ಹಾಯ್, ನಮಸ್ಕಾರ ಎಲ್ಲರಿಗೂ. ಈಗ mid-week ಇವತ್ತು ವೆನ್ಸ್ಡೇ ಬರ್ತಾ ಇದೆ. ಸೊ mid-week guidance ಅಂತ ಹೇಳಿ ಹೇಳ್ಬೋದು. ಓಕೆ, ಸೊ ಮಿಡ್ ವೀಕ್ಗೆ ಏನಾದರೂ guidance ಇದೆಯಾ, ನಿಮಗೇನಾದರೂ ಮೆಸೇಜ್ ಇದೆಯಾ, ಯಾವ ಥರದಲ್ಲಾದರೂ ನಿಮಗೆ ಹೆಲ್ಪ್ ಆಗ್ಬೋದು. ಓಕೆ, ಸೊ ನಾನು ಎಲ್ಲ ರಾಶಿಗಳಿಗೂ ಕೂಡ ಇಲ್ಲಿ ಚೆಕ್ ಮಾಡ್ತಾ ಇದ್ದೇನೆ. ಮೇಷರಾಶಿಯಿಂದ ಮೀನರಾಶಿ. ಇದು ತುಂಬ ಲೆಂತಿ ರೀಡಿಂಗ್ ಏನಿರೋದಿಲ್ಲ, ಕ್ವಿಕ್ಕಾಗಿ ಏನು ಮೆಸೇಜಸ್ ಬರ್ತಾ ಇದೆ ಆ ಒಂದು guidance ಮೆಸೇಜ್ನ ನಿಮಗೆ ನಾನು ಕೊಡ್ತೇನೆ. ಓಕೆ, ಸೊ ಈಗ ಹೆಚ್ಚು ತಡ ಮಾಡೋದು ಬೇಡ. ಓಕೆ, ಹಾರ್ತಾ ಇದೆ ನಾನು ಕೇಳಿ. ಇವತ್ತು ನಾನು ಒಂದು ಹಾಡು ಕೇಳ್ತಾ ಇದ್ದೆ. ಮಾನಸ ಸರೋವರ ಈ ನಿನ್ನ ಮನಸ್ಸೇ ಮಾನಸ ಸರೋವರ, ಮಾನಸ ಸರೋವರ. ಒಂಥರ ತುಂಬ ಚೆನ್ನಾಗಿದೆ ಹಾಡೋದು. ನಿನ್ನ ಮನಸ್ಸೇ ಮಾನಸ ಸರೋವರ. ಓಕೆ, ಹೊರಗಡೆ ಜೋರಾಗಿ ಮಳೆ ಬರ್ತಾ ಇದೆ, ಕೇಳಿಸ್ತಾ ಇದೆಯಾ? ಜೋರಾಗಿ ಮಳೆ ಬರ್ತಾ ಇದೆ. ಹೋಪ್ಫುಲಿ ಕರೆಂಟ್ ಹೋಗದೆ ಇದ್ರೆ ಸಾಕು. ಸೊ ಬೇಗ ಬೇಗ ಒಂದು ರೀಡಿಂಗ್ ಮಾಡ್ತಾ ಇದ್ದೇನೆ. ಮೊದಲನೇದಾಗಿ ಮೇಷರಾಶಿ ನೋಡೋಣ. ಮೇಷರಾಶಿ, ಓಕೆ, ಮೇಷರಾಶಿ ನಿಮ್ಗೇನಾದರೂ ಡೌಟ್ ಇದ್ದರೆ, ಯಾವುದ್ರಲ್ಲಾದರೂ ಯಾವ ಥರದಲ್ಲಾದರೂ ನಿಮಗೆ ಡೌಟ್ ಇದ್ದರೆ, ಸೊ ಆ ಡೌಟ್ನ ರಿಮೂವ್ ಮಾಡಿ, ತೆಗೆದ್ಬಿಡಿ, ಡೌಟ್ ಇರೋದು ಬೇಡ ಅಂತ ಹೇಳಿ. ಓಕೆ, ಒಳ್ಳೇದಾಗತ್ತೆ. ಸೊ ಹಾಗಾಗಿ ಡೌಟ್ ಪಡಬೇಡಿ ಅಂತ ಹೇಳಿ ಒಂದು ಇಲ್ಲಿ ಮೆಸೇಜ್ ಇದೆ. ಡೌಟ್ ಪಡಬೇಡಿ, ನಂಬಿಕೆ ಇರಲಿ, ಫೇತ್ ಇರಲಿ, ನಂಬಿಕೆ ಇರಲಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಸೊ ಅದು ಮಿಡ್ ವೀಕ್ ಡೈರೆಕ್ಷನ್ ಮೇಷರಾಶಿಗೆ. ಈಗ ಟಾರಸ್ ವೃಷಭ ರಾಶಿ ನೋಡೋಣ. ಟಾರಸ್ ವೃಷಭ ರಾಶಿ, ಟಾರಸ್ ವೃಷಭ ರಾಶಿ, ಟಾರಸ್. ತುಂಬ ಕೆಲಸ ಅದು ಇದು ಅಂತ ಬೇಕಾದಷ್ಟು ನಿಮ್ಮ ತಲೆನಲ್ಲಿರ್ಬೋದು, ಬೇಕಾದಷ್ಟು ಕೆಲಸಗಳನ್ನ ನೀವು ಮಾಡ್ತಾ ಇರ್ಬೋದು. ಸೊ ಒಂದು ಬ್ಯಾಲೆನ್ಸ್ನ ಅಗತ್ಯ ಇದೆ. ವರ್ಕ್ ಇರಲಿ ಅಥವಾ ಲೈಫ್ ಇರಲಿ, ಎರಡನ್ನೂ ಬ್ಯಾಲೆನ್ಸ್ ಮಾಡಬೇಕು ನೀವು ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ನಿಮಗೋಸ್ಕರ ಸ್ವಲ್ಪ ಟೈಮ್ ನೀವು ಸ್ಪೆಂಡ್ ಮಾಡಿ ಅಂತ ಹೇಳಿ, ನಿಮಗೋಸ್ಕರ ಟೈಮ್ ಸ್ಪೆಂಡ್ ಮಾಡಿ. ಏಕೆಂದರೆ ಯಾವುದಕ್ಕಾದ್ರೂ ಅಷ್ಟೇ ಫಸ್ಟು ನಿಮ್ಮನ್ನು ನೀವು ನೋಡ್ಕೊಳ್ಬೇಕು ಅಲ್ವಾ? ಸೊ ಹಾಗಾಗಿ ಇಲ್ಲಿರೋಂಥ ಮೆಸೇಜು ನಿಮಗೆ ಸ್ವಲ್ಪ ನೀವು ಟೈಮ್ ಕೊಡಿ ಅಂತ ಹೇಳಿ. ಸೊ ಇದು ಟಾರಸ್ಗೆ ಇದ್ದಂತಹ ಒಂದು guidance message. ಈಗ ಮಿಥುನ ರಾಶಿ ನೋಡೋಣ. ಮಿಥುನ ರಾಶಿ, ಮಿಥುನ ರಾಶಿ. ಜೋರಾಗಿ ಮಳೆ ಬರ್ತಾ ಇದೆ, ಯಾವಾಗ ಬೇಕಾದರೂ ಕರೆಂಟ್ ಟಕ್ ಅಂತ ಹೊಟ್ಟೋಗ್ಬಿಡತ್ತೆ. ಮಿಥುನ ರಾಶಿ. ಓಕೆ, ಎಲ್ಲ ಟೈಮ್ನಲ್ಲೂ ನಾವು ಲಾಜಿಕಲ್ ಆಗಿ ಇರೋದಕ್ಕಾಗೋದಿಲ್ಲ. ಕೆಲವೊಂದು ಸಲ ಎಮೋಷ್ನಲ್ ಆಗಿ ನಾವು ಯೋಚನೆ ಮಾಡಿದಾಗ ಯಾರಿಗಾದ್ರು ಹೆಲ್ಪ್ ಮಾಡಬೇಕು, ಏನಾದ್ರು ಸಹಾಯ ಮಾಡಬೇಕು, ಏನಾದರೂ ಒಂದು ಚಾರಿಟಿ ಮಾಡಬೇಕು, ಏನಾದರೂ ನಿಮ್ಗೆ ಅನಿಸಿದ್ರೆ ಅದನ್ನು ಮಾಡಿ. ಯಾವಾಗಲೂ ಲಾಜಿಕಲ್ ಆಗಿ ಯೋಚನೆ ಮಾಡಬೇಡಿ ಅಂತ ಹೇಳಿ. ಒಂದೊಂದ್ಸಲ ನಮ್ಮ ಮನಸ್ಸಿನಿಂದ ನಾವು ಯೋಚನೆ ಮಾಡಬೇಕಾಗತ್ತೆ, ತಲೆಯಿಂದ ಅಲ್ಲ, ಮನಸ್ಸಿನಿಂದ. ಕೈಂಡ್ನೆಸ್, ಓಕೆ, ಕೈಂಡ್ನೆಸ್ ಒಂದೊಂದ್ಸಲ ಅದರ ಅಗತ್ಯ ಇರುತ್ತೆ. ಲಾಜಿಕಲ್ ಆಗಿ ನಿಮಗೆ ಬೇಡ ಅಂತ ಅನ್ನಿಸ್ಬೋದು, ಬಟ್ ಆದರೆ ನಿಮ್ಮ ಹೃದಯದಿಂದ, ಮನಸ್ಸಿನಿಂದ ನೀವು ಯೋಚನೆ ಮಾಡಿದಾಗ ನೀವು ಅದನ್ನು ಮಾಡಬೇಕು ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಇದು ಜೆಮಿನೈಗಿದ್ದಂಥ ಮೆಸೇಜ್. ಈಗ ಕ್ಯಾನ್ಸರ್ ನೋಡೋಣ. ಕ್ಯಾನ್ಸರ್, ಕ್ಯಾನ್ಸರ್, ಕರ್ಕಾಟಕ ರಾಶಿ, ಕ್ಯಾನ್ಸರ್.
ಸೆಲೆಬ್ರೇಷನ್ ಟೈಮು, ಏನೋ ಒಂದು ಒಂಥರ ಯಾವುದೋ ಒಂದು ಸೆಲೆಬ್ರೇಷನ್ನ ನೀವು ಮಾಡ್ತಾ ಇರ್ಬೋದು. ಓಕೆ, ಸೊ ಗುಡ್ ಟೈಮ್ಸ್, ಮುಂದಕ್ಕೆ ಒಂದು ಒಳ್ಳೆಯ ದಿನಗಳು ಬರ್ತಾ ಇದೆ. ನಿಮ್ಮ ಹಾರ್ಡ್ ವರ್ಕ್ಗೆ ಒಂದು ಒಳ್ಳೆಯ ರಿಸಲ್ಟ್ ಸಿಗ್ತಾ ಇದೆ. ಓಕೆ, ಸೊ ಒಳ್ಳೆಯ ಕಂಪ್ನಿನಲ್ಲಿ ನೀವು, ಕಂಪ್ನಿ ಅಂದರೆ ಕೆಲಸ ಮಾಡೋ ಕಂಪ್ನಿ ಅಲ್ಲ, ಒಳ್ಳೆಯ ಜೊತೆ ಕಂಪ್ನಿ ಅವ್ರ ಜೊತೆ ನೀವು ಸ್ಪೆಂಡ್ ಮಾಡ್ತೀರಾ, ಒಳ್ಳೆಯ ಟೈಮ್ ಸ್ಪೆಂಡ್ ಮಾಡ್ತೀರಾ ಅಂತ ಹೇಳಿ ಒಂದು ಸೆಲೆಬ್ರೇಷನ್ನ ಒಂದು ಎನರ್ಜಿ ಇಲ್ಲಿ ಇದೆ. ಸೊ ಹಾರ್ಡ್ ವರ್ಕ್ ಡೆಫಿನೆಟ್ಲಿ ಅದು ನಿಮಗೆ ಪೇ ಆಫ್ ಆಗುತ್ತೆ ಅಂತ ಹೇಳಿ. ಈಗ ಲಿಯೋ ನೋಡೋಣ. ಸಿಂಹರಾಶಿ ಲಿಯೋ, ಸಿಂಹರಾಶಿ ಲಿಯೋ, ಸಿಂಹರಾಶಿ ಲಿಯೋ. ನಿಮ್ಮನ್ನ ನೀವು ಚಾಲೆಂಜ್ ಮಾಡ್ಕೊಳ್ಳಿ, ಇನ್ನೂ ನೀವು ಉತ್ತಮವಾಗಿ ಬೆಳೀತೀರಾ, ಇನ್ನೂ ಗ್ರೋತ್ಗೆ ಹೆಲ್ಪ್ ಆಗತ್ತೆ. ನಿಮಗೆ ನೀವು ಒಂದು ಚಾಲೆಂಜ್, ನಿಮ್ಮನ್ನ ನೀವು ಒಂದು ಚಾಲೆಂಜ್ ಇಟ್ಕೊಳ್ಳಿ, ನಿಮಗೆ ಒಂದು ಚಾಲೆಂಜ್ ಇಟ್ಕೊಳ್ಳಿ, ನಿಮಗೆ ಒಂದು ಗುರಿ ಇಟ್ಕೊಳ್ಳಿ. ಅದ್ರ ಕಡೆಗೆ ನೀವು ಅದರ ಕಡೆಗೆ ನೀವು ಕೆಲಸ ಮಾಡಿದಾಗ ನೀವು ಇನ್ನೂ ಇಂಪ್ರೂವ್ ಆಗ್ತೀರಾ, ಉತ್ತಮವಾಗಿ ಬೆಳೆಯುವಂಥ ಒಂದು ಪೊಟೆನ್ಷಿಯಲ್ ಇದೆ ಅಂತ ಹೇಳಿ ಇಲ್ಲಿ ಮೆಸೇಜ್ ಇದೆ. ಓಕೆ, ಸೊ ಅದು guidance message ಲಿಯೋ ಸಿಂಹರಾಶಿಗೆ ಇದ್ದಂಥದ್ದು. ಈಗ ವರ್ಗೋ ನೋಡೋಣ. ಏನಾಯ್ತು ಗೊತ್ತಿಲ್ಲ. ವರ್ಗೋ ತುಂಬ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಳ್ಬೇಡಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ತುಂಬ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಳ್ಳೋದು ಬೇಡ, ಅಗತ್ಯ ಇಲ್ಲ. ಓವರಾಗಿ ಎಕ್ಸ್ಪೆಕ್ಟ್ ಮಾಡಿದಾಗ ಏನಾಗುತ್ತೆ, ಅದೇನಾದರೂ ಆ ಒಂದು ಎಕ್ಸ್ಪೆಕ್ಟೇಷನ್ಸ್ ಮೀಟ್ ಆಗದೆ ಇದ್ದಾಗ ಡಿಸಪಾಯಿಂಟ್ಮೆಂಟ್ ಆಗುತ್ತೆ. ಸೊ ಹಾಗಾಗಿ ತುಂಬ ದುಡ್ಡಿನ ಬಗ್ಗೆ ತುಂಬ ಫೋಕಸ್ ಮಾಡೋದು ಇವಾಗ ಸರಿಯಾದ ಟೈಮ್ ಅಲ್ಲ. ನಿಮ್ಮ ಕೆಲಸ ನೀವು ಮಾಡ್ತಾ ಇರಿ, ದುಡ್ಡು ಬರಬೇಕಾದಂತಹ ಸಮಯದಲ್ಲಿ ಅದು ಖಂಡಿತವಾಗ್ಲೂ ಬರುತ್ತೆ ಅಂತ ಹೇಳಿ. ಓಕೆ, ಒಂದು ಮೆಸೇಜ್ ಇದೆ. ಈಗ ಲೀಬ್ರಾ ನೋಡೋಣ. ಲೀಬ್ರಾ, ಲೀಬ್ರಾ ನೀವೇನು ಕೆಲಸ ಮಾಡ್ತಾ ಇದ್ದೀರಾ, ಯಾವ ಜರ್ನಿನಲ್ಲಿದ್ದೀರಾ, ಆ ಜರ್ನಿನ ಎಂಜಾಯ್ ಮಾಡಿ. ಓಕೆ, ಸೊ ನಿಮ್ಮನ್ನು ನೀವು ಪ್ರೀತಿಸೋದನ್ನು ಮರಿಬೇಡಿ. ಓಕೆ, ನಿಮ್ಮ ಅಗತ್ಯಗಳೇನಿದೆ, ನಿಮ್ಗೇನು ಇಷ್ಟ ಅದನ್ನು ಕಡೆ ಅದರ ಕಡೆ ಕೂಡ ನೀವು ಗಮನ ಕೊಡಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ನೀವು ಯಾವ ಜರ್ನಿನಲ್ಲಿ ಇದ್ದೀರಾ, ಆ ಜರ್ನಿನ ನೀವು ಪ್ರೀತಿಸೋದ್ರಿಂದ ಇನ್ನೂ ಹೆಚ್ಚು ನಿಮಗೆ ಪ್ರತಿದಿನವೂ ಒಂದು ಎಕ್ಸೈಟ್ಮೆಂಟ್ ಆಗಿ ಇರುತ್ತೆ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಇದು ಲೀಬ್ರಾಗೆ ಇದ್ದಂತಹ ಒಂದು ಮೆಸೇಜ್. ಸೊ ಈಗ ಸ್ಕಾರ್ಪಿಯೋ, ವೃಶ್ಚಿಕ ರಾಶಿ, ಸ್ಕಾರ್ಪಿಯೋ, ಸ್ಕಾರ್ಪಿಯೋ ವೃಶ್ಚಿಕ ರಾಶಿ. ನಿಮಗೂ ಕೂಡ ಇದೇ ಮೆಸೇಜ್ ಇದೆ. ಎಕ್ಸ್ಪೆಕ್ಟೇಷನ್ಸ್ ತುಂಬ, ನೀವು ದುಡ್ಡಿನ ಬಗ್ಗೆ ಎಕ್ಸ್ಪೆಕ್ಟೇಷನ್ಸ್ ತುಂಬ ಇಟ್ಕೊಳ್ಬೇಡಿ. ದುಡ್ಡಿನ ಬಗ್ಗೆನೇ ಯಾವಾಗಲೂ ಫೋಕಸ್ ಮಾಡ್ತಾ ಇರಬೇಡಿ. ಯಾವಾಗ ದುಡ್ಡು ಬರಬೇಕು ಅಂತ ಇರುತ್ತೆ ಅದು ಖಂಡಿತವಾಗ್ಲೂ ಬರುತ್ತೆ. ಸೊ ನಿಮ್ಮ ಕೆಲಸದ ಬಗ್ಗೆ ಹೆಚ್ಚು ಗಮನ ಕೊಡಿ ಸದ್ಯಕ್ಕೆ. ಅದು ಬರಬೇಕಾದ ಟೈಮಲ್ಲಿ ದುಡ್ಡು ಖಂಡಿತವಾಗ್ಲೂ ಬರುತ್ತೆ ಅಂತ ಹೇಳಿ ಮೆಸೇಜ್ ಇದೆ. ಓಕೆ, ಈಗ ಸ್ಯಾಜಿಟೇರಿಯಸ್ ನೋಡೋಣ. ಸ್ಯಾಜಿಟೇರಿಯಸ್, ಧನುರಾಶಿ ಸ್ಯಾಜಿಟೇರಿಯಸ್, ಧನುರಾಶಿ ಸ್ಯಾಜಿಟೇರಿಯಸ್, ಧನುರಾಶಿ ಸ್ಯಾಜಿಟೇರಿಯಸ್. ತುಂಬ ದಿನದಿಂದ ಯಾಕೋ ಮಳೆ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ ಅನ್ಕೊಳ್ತಾ ಇದ್ದೆ, ಈಗ ಮಳೆ ಬರ್ತಾ ಇದೆ. ಸೊ ಎಲ್ಲೋ ನಿಮಗೆ ಮೋಟಿವೇಶನ್ ಸ್ವಲ್ಪ ಕಮ್ಮಿ ಆಗಿದೆ ಅಂತ ಅನ್ಸಿದ್ರೆ, ಓಕೆ, ಮೋಟಿವೇಶನ್ ಕಮ್ಮಿ ಆಗಿದೆ, ಏನೋ ಕೆಲಸದಲ್ಲಿ ಅಷ್ಟು ಇಂಟ್ರೆಸ್ಟ್ ಇಲ್ಲ, ಏನು ಮಾಡೋಕ್ಕೂ ಒಂದು ಇಂಟ್ರೆಸ್ಟ್ ಇಲ್ಲ ಅಂತ ಅಂದರೆ ಚಿಕ್ಕ ಚಿಕ್ಕ ಗೋಲ್ ಇಟ್ಕೊಂಡು ಅದ್ರ ಕಡೆಗೆ ನೀವು ಕೆಲಸ ಮಾಡಿ. ಆವಾಗ ಅದು ಎವ್ರಿ ಡೇ ನಿಮ್ಗೆ ಅದೊಂಥರ ಉತ್ತೇಜನ ನೀಡತ್ತೆ ಅಂತ ಹೇಳಿ ಫೋರ್ಸ್ ಮಾಡಿ ನಿಮ್ಮನ್ನು ನೀವು ಒಂದು ಗುರಿನ ತಲುಪೋದಕ್ಕೆ ಫೋರ್ಸ್ ಮಾಡಿ. ಅಟ್ಲೀಸ್ಟ್ ಮೂವತ್ತು ದಿನದ ಒಂದು ಗುರಿ, ಹದಿನೈದು ದಿನದ ಒಂದು ಗುರಿ, ಆ ಥರ ಒಂದು ಚಿಕ್ಕ ಚಿಕ್ಕ ಲೆವೆಲ್ಸ್ ಅಚೀವ್ ಮಾಡೋದನ್ನು ನೀವು ಒಂದು ಗುರಿಯಾಗಿ ಇಟ್ಕೊಂಡು ನಿಮ್ಮನ್ನು ನೀವು ಫೋರ್ಸ್ ಮಾಡಿ ನೀವು ಕೆಲಸ ಮಾಡಬೇಕು. ಯಾಕೆಂದರೆ ಒಂದೊಂದು ಸಲ ನಾವು ಮಾಡ್ತಾ ಇರೋ ಕೆಲಸ ಬೋರ್ ಆಗುತ್ತೆ, ಯಾವುದ್ರಲ್ಲೂ ಇಂಟ್ರೆಸ್ಟ್ ಇರೋದಿಲ್ಲ, ಬಟ್ ಆದರೆ ಮಾಡಲೇಬೇಕಾಗತ್ತೆ. ಸೊ ಅದನ್ನು ಹೇಗೆ ಮಾಡೋದು? ನೀವು ಚಿಕ್ಕ ಚಿಕ್ಕ ಗುರಿಗಳನ್ನ ಇಟ್ಕೊಂಡು ಪ್ರತಿಯೊಂದನ್ನು ಅದನ್ನು ತಲುಪಿದಾಗ ಅದು ಹೆಚ್ಚು ನಿಮಗೆ ಎಕ್ಸೈಟ್ಮೆಂಟ್ ನೀಡತ್ತೆ ಅಂತ ಹೇಳಿ ಒಂದು ಇಲ್ಲಿ ಮೆಸೇಜ್ ಇದೆ. ಈಗ ಕ್ಯಾಪ್ರಿಕಾನ್ ನೋಡೋಣ. ಮಕರ ರಾಶಿ ಕ್ಯಾಪ್ರಿಕಾನ್, ಮಕರ ರಾಶಿ ಕ್ಯಾಪ್ರಿಕಾನ್. ಮಕರ ರಾಶಿ ಕ್ಯಾಪ್ರಿಕಾನ್, ಮಕರ ರಾಶಿ ಕ್ಯಾಪ್ರಿಕಾನ್. ಕೇಳಿಸ್ತಾ ಇದೆಯಾ? ಎಷ್ಟು ಜೋರಾಗಿ ಮಳೆ ಬರ್ತಾ ಇದೆ. ಕೆಲವೊಂದ್ಸಲ ನಾವು ಎಮೋಷ್ನಲ್ ಆಗಿರೋದನ್ನ ಮರ್ತು ಬಿಡ್ತೀವಿ, ಯಾವಾಗಲೂ ಲಾಜಿಕಲ್ ಆಗಿ ಯೋಚನೆ ಮಾಡ್ತಾ ಇರ್ತೀವಿ. ಸೊ ಇಲ್ಲಿರೋಂಥ ಒಂದು ಮೆಸೇಜು, ಆ ಕೈಂಡ್ನೆಸ್ ಅನ್ನೋದನ್ನ ಮರಿಬೇಡಿ. ಒಂದೊಂದ್ಸಲ ಮನಸ್ಸಿನಿಂದ ನಾವು ಯೋಚನೆ ಮಾಡಬೇಕಾಗತ್ತೆ, ಆ ಕೈಂಡ್ನೆಸ್ ಬೇಕಾಗತ್ತೆ. ಎಲ್ಲ ಟೈಮ್ನಲ್ಲೂ ನಾವು ಲಾಜಿಕಲ್ ಆಗಿ ಇರೋದಕ್ಕೆ ಆಗೋದಿಲ್ಲ. ಓಕೆ, ಸೊ ಎಲ್ಲೋ ಕಡೆ ಒಂದು ಕಡೆ ನಿಮಗೆ ಅದರ ಅಗತ್ಯ ಇದೆ. ಇವಾಗ ಎಮೋಷ್ನಲ್ ಆಗಿ ಯೋಚನೆ ಮಾಡಿ, ಎಲ್ಲೋ ಒಂದು ಕಡೆ ನೀವು ಅದರ ಅಗತ್ಯ ಇದೆ, ಹೆಚ್ಚು ಲಾಜಿಕಲ್ ಆಗಿ ಇರಬೇಡಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಇದು ಕ್ಯಾಪ್ರಿಕಾನ್ಗಿದ್ದಂತಹ ಒಂದು ಮೆಸೇಜ್. ಈಗ ಕುಂಭರಾಶಿ ನೋಡೋಣ. ಕುಂಭರಾಶಿ, ಅಕ್ವೇರಿಯಸ್, ಕುಂಭರಾಶಿ, ಅಕ್ವೇರಿಯಸ್ ಕುಂಭರಾಶಿ, ಅಕ್ವೇರಿಯಸ್ ಕುಂಭರಾಶಿ. ಒಂದೇ ಸಿಚುಯೇಷನ್ ಮೇಲೆ ಹೆಚ್ಚು ಫೋಕಸ್ಡ್ ಆಗಿ, ಅಂದರೆ ಒಬ್ಸೆಸಿವ್ ಆಗಿರಬೇಡಿ. ಏನೋ ಒಂದು ಒಂದರ ಬಗ್ಗೆ, ಏನೋ ಒಂದು ವಿಷಯದ ಬಗ್ಗೆ ಅಷ್ಟು ಅಬ್ಸೆಷನ್ ಬೇಡ. ಒಂದು ಹೆಜ್ಜೆ ಹಿಂದಕ್ಕಿಟ್ಟು ನೀವು ಮಾಡ್ತಾ ಇರೋದು ಎಲ್ಲಿ ಮಾ ಎಲ್ಲಿದ್ದೀರಾ, ಏನು ಮಾಡ್ತಾ ಇದ್ದೀರಾ ಅನ್ನೋದನ್ನ ಇನ್ನೊಂದು ಸಲ ನೀವು ನೀವು ನೋಡಬೇಕಾಗತ್ತೆ. ಒಂದು ಹೆಜ್ಜೆ ಹಿಂದಕ್ಕೆ ತಗೊಂಡು ನೀವು ಯಾವ ಹಂತ ತಲುಪಿದ್ದೀರಾ, ಏನು ಮಾಡ್ತಾ ಇದ್ದೀರಾ ಅನ್ನೋದನ್ನ ನೀವು ನೋಡಬೇಕಾಗತ್ತೆ. ತುಂಬ ಒಂದೇ ಒಂದು ಸಿಚುಯೇಷನ್ ಬಗ್ಗೆ ಅಷ್ಟೊಂದು ಫೋಕಸ್ ಮಾಡಬೇಡಿ ಅಂತ ಹೇಳಿ ಇದೆ. ಓಕೆ, ಸೊ ಇದು ಅಕ್ವೇರಿಯಸ್ ಕುಂಭರಾಶಿಗಿದ್ದಂತಹ ಮೆಸೇಜ್. ಈಗ ಪೈಸಸ್ ನೋಡೋಣ. ಮೀನರಾಶಿ ಪೈಸಸ್, ಮೀನರಾಶಿ ಪೈಸಸ್, ಮೀನರಾಶಿ ಪೈಸಸ್, ಪೈಸಸ್ ಮೀನರಾಶಿ, ಮೀನರಾಶಿ ಪೈಸಸ್. ಯಾವುದೋ ಒಂದು ಸಿಚುಯೇಷನ್ನ ನೀವು ಇಲ್ಲ ಇಲ್ಲ ಆಗೋದಿಲ್ಲ, ಅದಿದ್ರೂ ಕೂಡ ಆ ಸಿಚುಯೇಷನ್ ನಿಮ್ಮ ಕಣ್ಣೆದುರುಗಡೆ ಇದ್ರೂ ಕೂಡ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗ್ತಾ ಇರ್ಬೋದು. ಸೊ ಯಾವುದೋ ಒಂದು ಅನ್ಹೆಲ್ದಿ ಒಂದು ಸೈಕಲ್ ಇರ್ಬೋದು, ಅಥವಾ ಏನೋ ಒಂದು ರೀತಿಯಾದಂತಹ ಒಂದು ಅಡಿಕ್ಷನ್ ಇರ್ಬೋದು. ಸೊ ಅದನ್ನು ನೀವು ಅಕ್ಸೆಪ್ಟ್ ಮಾಡೋದಕ್ಕೆ ಅಕ್ಸೆಪ್ಟ್ ಮಾಡ್ತಾ ಇಲ್ಲ. ಓಕೆ, ಆ ಸಿಚುಯೇಷನ್ನ ನೀವು ಅಕ್ಸೆಪ್ಟ್ ಮಾಡ್ತಾ ಇಲ್ಲ, ಡಿನಯಲಲ್ಲಿ ಇದ್ದೀರಾ, ಡಿನಯಲ್. ಸೊ ಅದು ನನಗಲ್ಲ, ಅದು ಆ ಥರ ಅಲ್ಲ ಅಂತೆಲ್ಲ ಹೇಳಿ. ಓಕೆ, ಸೊ ಯಾವುದೋ ಒಂದು ಅನ್ಹೆಲ್ದಿ ಸೈಕಲ್ ಅಥವಾ ಒಂದು ಯಾವುದೋ ಒಂದು ಅಡಿಕ್ಷನ್, ಅದರ ಬಗ್ಗೆ ಒಂದು ಆ ಡಿನಯಲಲ್ಲಿ ಇದ್ದೀರಾ, ಅದನ್ನು ಅಕ್ಸೆಪ್ಟ್ ಮಾಡಿ, ಹೌದು ಅದು ನಿಜ ಅಂತ ಹೇಳಿ ಅಕ್ಸೆಪ್ಟ್ ಮಾಡಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಇದು ಮೀನರಾಶಿಗೆ ಇದ್ದಂತಹ ಒಂದು ಮೆಸೇಜ್. ಒಂದು ಡೆಫಿನೆಟ್ ಆಗಿ ಒಂದು guidance ಸಿಕ್ಕಿದೆ ಅಂತ ಹೇಳಿ ನಾನು ಅಂದ್ಕೊಳ್ತೀನಿ. ಸೊ ಇದು ಶಾರ್ಟಾಗಿ ಸಂಕ್ಷಿಪ್ತವಾಗಿ ನಿಮಗೆ guidance ಕೊಡುವಂಥ ಒಂದು ಮೆಸೇಜಸ್ನ ನಾನು ಮೇಷರಾಶಿಯಿಂದ ಮೀನರಾಶಿವರೆಗೆ ಹೇಳಿದ್ದೀನಿ. ಟೈಮ್ ಸ್ಟ್ಯಾಂಪ್ಸ್ ಹಾಕ್ತೀನಿ, ಸ್ವಲ್ಪ ಟೈಮ್ ಕೊಡಿ. ಇಷ್ಟೊತ್ತು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.